ನವಗ್ರಹ Sandalwood ನ ಸ್ಟಾರ್ Darshan ಅವರ ಸಿನಿ ಕರಿಯರ್ನ ಹಿಟ್ ಸಿನಿಮಾಗಳಲ್ಲೊಂದು. ಹದಿನಾರು ವರ್ಷಗಳ ಬಳಿಕ ಈ ಸಿನಿಮಾ ರೀ ರಿಲೀಸ್ ಆಗಿದ್ದು, Darshan ಹಾಗೂ ಟೀಮ್ ಅನ್ನ ದೊಡ್ಡ ಪರದೆಯ ಮೇಲೆ ನೋಡಿ ಅಭಿಮಾನಿಗಳು ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಜೈಲು ಸೇರಿದ್ದಾರೆ. ಈಗ ಆರೋಗ್ಯದ ಸಮಸ್ಯೆಯಿಂದಾಗಿ ತಾತ್ಕಾಲಿಕ ಬೇಲ್ ಪಡೆದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇವರ ಡೆವಿಲ್ ಸಿನಿಮಾ ಶೂಟಿಂಗ್ ಇನ್ನೂ ಮುಗಿದಿಲ್ಲ. ಆದ್ರಿಂದ ಸದ್ಯಕ್ಕಂತೂ ಯಾವುದೇ ಸಿನಿಮಾ ರಿಲೀಸ್ ಆಗ್ತಿಲ್ಲ. ಈ ವಿಷಯ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿತ್ತು. ಆದ್ರೀಗ ನವಗ್ರಹ ರೀ ರಿಲೀಸ್ ಆಗಿದ್ದು ಅಭಿಮಾನಿಗಳಿಗೆ ಕೊಂಚ ಸಮಾಧಾನ ತಂದಿದ್ದಂತೂ ಸುಳ್ಳಲ್ಲ. ನವಗ್ರಹ ರೀ ರಿಲೀಸ್ ಆಗಿದ್ದ ಈ ಸಂದರ್ಭದಲ್ಲಿ ಈ ಸಿನಿಮಾ ಬಗ್ಗೆ ಅನೇಕ ಕುತೂಹಲಕಾರಿ ವಿಷಯಗಳು ಒಂದೊಂದಾಗಿ ರಿವೀಲ್ ಆಗ್ತಿವೆ. ಅದರಲ್ಲಿ ಒಂದು, ಈ ಸಿನಿಮಾ ಕಥೆ ಹುಟ್ಕೊಂಡಿದ್ದು ಹೇಗೆ ಅಂತ. ಈ ಪ್ರಶ್ನೆಗೆ ಉತ್ತರ ನಿರ್ದೇಶಕ ದಿನಕರ್ ತೂಗುದೀಪ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ನಾನು ಸೆಕೆಂಡ್ ಪಿಯುಸಿಯಲ್ಲಿ ಇದ್ದಾಗ ನವಗ್ರಹ ಈ ಕಥೆಯ ಎಳೆ ಹೊಳೆದಿತ್ತು. ಪಿಯುಸಿ ಮುಗಿದ ಮೇಲೆ ಏನ್ ಮಾಡ್ಬೇಕು ಅನ್ನೋ ಗೊಂದಲ ಇರುತ್ತಲ್ಲ, ಆ ಸಮಯದಲ್ಲಿ ನಾವು ಜಾಸ್ತಿ ಮೈಸೂರು ಪ್ಯಾಲೇಸ್ಗೆ ಹೋಗ್ತಿದ್ವಿ. ನಮ್ಮ ಸ್ನೇಹಿತರ ಅಂಗಡಿ ಪ್ಯಾಲೇಸ್ ಹತ್ರ ಇರ್ತಿತ್ತು. ಸಿಬ್ಬಂದಿಗಳು ಓಡಾಡೋಕೆ ಇರೋ ದಾರಿಲಿ ನಾವು ಪದೇ ಪದೇ ಪ್ಯಾಲೇಸ್ ಒಳಗೆ ಹೋಗ್ತಿದ್ವಿ. ಪಿಯುಸಿ ಮುಗಿದ ಮೇಲೆ ಕೆಲಸದ ಬಗ್ಗೆ ಯೋಚನೆ ಇರುತ್ತೆ. ಸುಮ್ನೆ ಮಾತ್ನಾಡ್ತಾ ತಮಾಷೆಯಾಗಿ ಅಂಬಾರಿ ಕದ್ಬಿಟ್ರೆ ಜೀವನದ ಬಗ್ಗೆ ಯೋಚನೆ ಮಾಡೋದೇ ಇರಲ್ಲ ಅಂದೆ. ಎಲ್ರೂ ನಕ್ಕು ಸುಮ್ಮನಾದ್ರು. ಆದ್ರೆ ಅದು ತಲೆಯಲ್ಲಿ ಹಾಗೇ ಕುಳಿತಿತ್ತು. ಕೊನೆಗೆ ಸಿನಿಮಾ ಕಥೆಯಾಯ್ತು ಅಂತ ಹೇಳಿದ್ದಾರೆ. ಹಾಗೆ kannada ಸಿನಿಮಾದ ಖಳನಟರ ಮಕ್ಕಳೇ ಈ ಸಿನಿಮಾದಲ್ಲಿ ಯಾಕೆ ನಟಿಸಿದ್ರು ಅನ್ನೋದಕ್ಕೂ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ನನ್ನದೇ ಐಡಿಯಾ. ನವಗ್ರಹ ಕತೆ ಮಾಡಿದಾಗ ಅದಕ್ಕೆ ಒಂಬತ್ತು ಪಾತ್ರಗಳು ಬೇಕಿತ್ತು. ದೇಶದ ಬೇರೆ ಬೇರೆ ರಾಜ್ಯದ ಒಬ್ಬೊಬ್ಬರು ಅಂಬಾರಿ ಕದಿಯಲು ಪ್ರಯತ್ನಿಸ್ತಾರೆ ಅಂದಾಗ ಒಂದೊಂದು ಪಾತ್ರ ಬರೆದುಕೊಂಡಿದ್ದೆ. ವಿನೋದ್, ಸೃಜನ್, ತರುಣ್, ನಾಗೇಂದ್ರ ಅರಸ್ ಎಲ್ರೂ ನಮ್ಮ ಫ್ರೆಂಡ್ಸ್. ಇವ್ರನ್ನೇ ಹಾಕೊಂಡು ಯಾಕೆ ಸಿನಿಮಾ ಮಾಡಬಾರ್ದು ಅನ್ನೋ ಐಡಿಯಾ ಬಂತು. ದರ್ಶನ್ಗೆ ಹೇಳ್ದೆ, ಯಾರನ್ನೋ ಹಾಕೊಳ್ಳೋ ಬದಲು ನಮ್ಮವರನ್ನೇ ಹಾಕೊಳ್ಳೋಣ ಅಂತ ಕಾಸ್ಟ್ ಮಾಡಿದ್ದು. ಹಾಗೆ ಈ ಸಿನಿಮಾದಲ್ಲಿ ನಟ Darshan ಅವರೇ ಯಾಕೆ villain ಪಾತ್ರ ಮಾಡಿದ್ದು? ಅದರಲ್ಲೂ ಹೀರೋ ಆಗಿ ಒಂದರ ನಂತರ ಒಂದು ಹಿಟ್ ಸಿನಿಮಾಗಳು ಬರ್ತಿರೋವಾಗ Darshan villain ಪಾತ್ರ ಮಾಡಿದ್ದಾದ್ರೂ ಯಾಕೆ ಅನ್ನೋದನ್ನ ನವಗ್ರಹ ಚಿತ್ರ ನಿರ್ದೇಶಕ ದಿನಕರ್ ತೂಗುದೀಪ್ ಹೇಳ್ಕೊಂಡಿದ್ದಾರೆ. ಈ ಚಿತ್ರದಲ್ಲಿ villain ಪಾತ್ರದಲ್ಲಿ ನಟ Darshan ನಟಿಸಿ ಎಲ್ಲರ ಗಮನ ಸೆಳೆದಿದ್ರು. ಅಸಲಿಗೆ ಈ ಪಾತ್ರಕ್ಕಾಗಿ ಬೇರೆ ಕನ್ನಡದ ನಟನನ್ನ ಆಯ್ಕೆ ಮಾಡಲಾಗಿತ್ತು. ಹಾಗೆ ದರ್ಶನ್ಗೆ ಅಂತ ಒಂದು ವಿಶೇಷ ಪಾತ್ರವನ್ನ ಸೃಷ್ಟಿ ಮಾಡಲಾಗಿತ್ತು. ಆದ್ರೆ ಕಥೆ ಕೇಳಿದ Darshan ಆ ಪಾತ್ರವನ್ನ ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆ ಅವರೇ ಕೂಡ ಆ ಪಾತ್ರವನ್ನ ಮಾಡಿದ್ರು. ಅಷ್ಟಕ್ಕೂ Darshan ಮಾಡಿದ್ದ villain ಪಾತ್ರವನ್ನ ಮೊದಲಿಗೆ ನಟ ವಿನೋದ್ prabhakar ಗೆ ಕೊಡ್ಲಾಗಿತ್ತು. ಆದ್ರೆ Darshan ಹಠಕ್ಕೆ ಸೋತು ದಿನಕರ್ villain ಪಾತ್ರವನ್ನ ದರ್ಶನ್ಗೆ ಕೊಟ್ಟು ವಿನೋದ್ prabhakar ಗೆ ಬೇರೆ ಪಾತ್ರವನ್ನ ಕೊಡ್ಬೇಕಾಯ್ತು. ಕೊನೆಗೆ ಆ ಎರಡು ಕ್ಯಾರೆಕ್ಟರ್ಗಳು ಕ್ಲಿಕ್ ಆಗಿದ್ವು. ಹೀಗೆ ನವಗ್ರಹ ಕುರಿತಾದ ಇನ್ನೂ ಅನೇಕ ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿರ್ದೇಶಕ ದಿನಕರ್ ತೂಗುದೀಪ್ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಈಗ ನವಗ್ರಹ ರೀ ರಿಲೀಸ್ ಆಗಿರೋ ಸಂದರ್ಭದಲ್ಲಿ ಅವೆಲ್ಲವನ್ನೂ ಹೇಳ್ಕೊಂಡಿದ್ದು, ಜೊತೆಗೆ ನವಗ್ರಹ ಪಾರ್ಟ್ ಟೂ ಬರುವ ಸುಳಿವನ್ನು ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.